ಎಲ್ರಿಗೂ ನಮಸ್ತೆ ಏನಪ್ಪ ಅಂತಂದ್ರೆ ಭಾಳ ದಿನದ ಮೇಲೆ ಒಂದು ಬ್ಲಾಗ್ ಮಾಡ್ಬೇಕಂತ ಮಾಡತ್ತೀನಿ ಆದ್ರೆ ಟಾಪಿಕ್ ಏನು ಸಿಗಾಕತಿಲ್ರಿ ನನಗೆ ನೋಡನ್ ತಡೀರಿ ವಿಚಾರ ಮಾಡ್ತೀನಿ ಏನು ಮಾಡ್ಬೇಕಂತ ಹಾ ಅಲ್ಲೊಂದು ಕ್ಯಾಂಡಿಡೇಟ್ ಬರತೈತ್ರಿ ತೋರಿಸ್ತೀನಿ ಅನ್ನಾರ ಹಾ ಎಲ್ಲ ಉಂಡಿರಿ ಮನಿ ಉಂಡ್ರಿ ಏನಿವಾ ಲೋ ರೀ ಎದಕ್ಕಿವ ನಮ್ಮ ಹೂವ ತಿಳಿ ಹಚ್ಚುತ್ತ ಅದಕ್ಕೆ ತೊಗೊಂಬನ್ರಿ

ನೋ ನೀವು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಯಾರು ಮುಖ ನೋಡಿನು ಬರ್ರಿ ಇಲ್ಲಿ ಅಂತೂ ಇಂತು ಹೆಂಗ ಮಾಡ ಹುಡುಗನ್ ಕಡೆದ ಅನ್ನ ಅಂದ್ ತಮ್ಮ ಅಂದು ಲೋಡ್ ಸೈಸ್ಕೊಂಡಿನ್ರಿ ಇದನ್ನೀಗ ಇಲ್ಲ ಯಜಮಾಂತ ಕೈ ಹಾಕೊಂಡ್ರಿ ಅವನ ಕಡೆ ತಿಳಿ ತಿನ್ಸಿ ಹಚ್ಕೊಂಡ್ರಿ ಬರ್ರಿ ನೀವು ಬರ್ರಿ ಬರ್ರಿ ಫಾಲೋ ಮೀ ಫಾಲೋ ಮೀ ಬರೀ ಬರ್ರಿ ನೀವ್ ಹೇಳ್ತೀನಿ ಬರೀ ಇಲ್ಲಿ ಏನ್ ಮಾಡತ್ತಿ ಏನ್ ಮಾಡಾಕತಿ ಏನಿಲ್ಲ ನನ್ ನಮ್ ಅದಕ್ಕೆ ಕೊಟ್ಟಿದ್ದ ಏನ್ ಗೊತ್ತೇನ್ರಿ ಈ ಮಾಮ ಕಾಲಿ ಕುಂತಾನ್ರಿ ಇವ್ ಏನ್ರ ಕೆಲಸ ಹಚ್ಚಬೇಕ್ರಿ ಬಾಡ್ಯಾ ಮಾಮಾ ಅದನಲ್ರಿ ನನ್ ದೊಡ್ಡ ಕಡೆ ತಿಳಿದೀನ್ರಿ ಮಾಮಾ ನಿದ್ದೇನಾ ಕೆಲಸ ನೀ ಬೇಡಪ್ಪ ಕೈ ಮುಗಿ ಬಿಡ್ತೀನಿ ಏನೋ ಬೇಡ ಸುಮ್ಮ ಸರ್ ಚಾ ಮಾಡಿ ಕುಡಿತೇ ಚಾ ಕುಡಿಯಾಕ್ ಮುರ್ಕುಂದ್ರ ತಕೊಂಡ್ ಇಲ್ಲಿ ನೋಡ್ಸಾರ ಯಾರ ಕೊಡಕ್ಕ ಇಲ್ಲಿ ನೋಡ್ಸಾರನ ಇವ್ ನೋಡಲಾ ಅಲ್ಲಿ ಒಂದ್ ಹುಡುಗ ಹೊಂಟಿದ್ದು ಹೌದಾ ಮತ್ತ್ ಪಾಪ ಅವ್ನ ಬಲಿ ಹಾಕೊಂಡ್ ಹ್ಮ್ ಹಿಂಗ್ ಕೆಲಸ ಮಾಡ್ಲಾ ಪೋನಸ್ತಿನಿ ಪಟ್ಟನ ಕ್ಯಾರ ಮನಿಗ್ ಹೋಗಿ ಕತ್ಕೊಂಡ್ ಬಂದ್ಬಿಡ ಆಯ್ತಾ ಒಂದ್ ನಾಕ್ ಇಸ್ಕೊಂಬಲ್ಲ ಇನ್ನೊಂದ್ ನಾಕ್ ಗಿಡನ ಬಾ ನಾ ಮನಿ ಮುಂದ ತಿನ್ನ ಆಯ್ತು ನಾ ಮನೆ ಮುಂದಕ್ಕ ನಾ ಮಾಡ್ಲಿ ನೀ ಮನೆ ಮುಂದೆ ಇಲ್ಲ ಅಂತ ನಡೆದಿ ತಗೊಳ್ಳಾ ನಮ್ಮ ಮನೆ ಮುಂದೆ ಬೆದರ್ತಾವ ನೀ ತಗೊಂಡ ಹೋಗುಂತೆ ಒಂದು 3 4 ತರ್ತಿನ ಆಯ್ತು ಅಷ್ಟೇ ಮಮ್ಮಾ ನಿద్ది ಬರದಿತೆ ನಿಂಗೇ ಏನ ಫೋನ್ ಅಸ್ತಿನ ಲಘು ಆಯ್ತು ಆಯ್ತು ಅಕ್ಕ ಇದನ್ನ ಹಚ್ಚಲ ಏನು ಇದನ್ನ ನನಗೆ ಕೂದ್ಲು ಕಚ್ಚ ಇದನ್ನ ತೆನೆಗೆ ಕಟ್ಟನೆಂದ ಹೋಗೋ ಮನೆ ಅಡಗಿಪಡಿ ಮಾಡೋ ಮಮ್ಮಾ ಹಚ್ಚಲ ಇದನೇನ ಹಸ್ತರ ತಲಿಗಿ ಹೊಲಸಲ ಕೈತು ಹೊಲಸತ್ತೆ ನನಗೆ ಅವರ ಹುಡುಗನವ ಹೇಳದ ಅಂತ ಯಾಕೆ ತರ್ ಮಮ್ಮಾ ಬಡಸಿ ಮಕ್ಕಳು ಬಂದ ಕೇಳಿ ಮಬ್ಬರ್ಶಿ ಮಕ್ಕಳು ಗೊತ್ತಾ ಅವ್ರು ಏನಂದ್ರು ಗೊತ್ತಾ ನಾನು ಬಂದ ಪಕಡ್ಲೆ ಚಾ ಮಾಡ್ನಿ ಮಾಮಾ ಕೇಳಿಲೆ ಹಾ ಹೇಳಪ್ಪ ಹೇಳು ಅಕ್ಕಿ ಅವ್ರ ಮಮ್ಮಿ ಅದಲ್ಲ ಅಲ್ಲ ಹುಡುಗನ ಮಮ್ಮಿ ಅಂದ್ರಂತೆ ತೆಲಿ ಕಚ್ಚಕೊಂಡ್ರೆ ತೆಲಿ ತಂ ಪಕ್ಕದಂತೆ ಟೆನ್ಷನ್ ಎಲ್ಲ ಹೋಗುತ್ತೆ ಅಂತ ಕೂಲ್ ಇರ್ತಾರಂತ ಮಾಮಾ ಹಚ್ಚಲ ಹಚ್ಚಿ ಇ ಹಚ್ಚಬಾರದು ಎಲ್ಲ ಕೈ ಹೊಲ್ತಕಂದ್ರೆ ಮತ್ತೆ ನೋಡಿ ನಿನ್ನ ಮಕ್ಕ ಕಾಸ್ತಿ ನಿನ್ನ ಪಟ್ಟನ ಹಸ್ತಿ ಅಂತ ತೆಲಿಗೆ ಮಾಯ್ ಕುಂದ್ರ ಬಾ ಬಾ ಇದು ಹಿಂಗೇ ಹಾಸ್ತಾರ ಅಣ್ಣ ನಾವು ಏನು ಗೊತ್ತು ಅದೇನು ತಂಬದ ಏನು ತಗದ ಪಗದ ಏನು ಹಾಸ್ತಾರ ಹಿಂಗೇ ಹಾಸ್ತಾರ ಅಣ್ಣ ಒಂದ ಹೋಗ ಚಕ್ಕತ ಹೋಗೋ ಚಕ್ಕೊಂದ ಗಂಗತ ಹೋಗೋ ಲೌಲ್ಸರ ಹಾಕಬೇಕಂತ ರೀ ಫ್ರೆಂಡ್ಸ್ ಫಾಲೋ ಮೀ ಕಮ ಆನ್ ಏನ್ ಅದು ಆಗದಿಲ್ಲ ರೀ ಲೌಲ್ মামಾ ತಗೋ ಅಲ್ಲೋ ಹೇಳಕತ್ತಿ ನವರಿಗೆ ಏನ ಬ್ಯಾಡ ಅನ್ ಹೆಂಗ್ ಹಾಕಬೇಕ ಅಂತ ನಾನು ಇನ್ನ ಬಾಯ ಮಾತ್ ಬರುತ್ತೆ ಅದಕ್ಕೆ ತಗೋ ಬಿಡ್ತಿಲ್ಲ ಬಂದ ಬಿಟ್ಲೆ ನಾಲ್ಗಿನೆ ಕೊಯತಿದಿಲ್ಲ ಅಂದಾ ಇಲ್ಲ মামಾ ಇದ್ರೆ ಹೆಂಗ್ ಇದು ತೂತಿದ್ರೆ ಹಾಕಿರಿ ಎಲ್ಲ ಚೆಲ್ಲಾಡಲ್ಲ ನಾನು ಹೊರತನ ಹೋಗು মামಾ ಫ್ರೆಂಡ್ಸ್ ಲೌಲ್ಸರ ಹಾಕಬೇಕ ಸರ್ ಸ್ವಲ್ಪ ಕ್ಲೀನ್ ಬೇಕು ಇದು ನೋಡಿ ಹಿಡಿ ನಾನು ಭಾರತ ದೇಶನೆ ಕಾಣ್ತಿದರಾಗ ಹೊರತನ ಹೋಗು ಹಾ ಹೋಗ ಹೋಗ ಸಾಕು ನೋಡ್ರಿ ಫ್ರೆಂಡ್ಸ್ ಇದನ್ನ ಹಚ್ಕೊಂಡ್ರೆ ಕೂದಲ ಭಾರಿ ಬರ್ತಾವೆ ಕರೆಕ್ಟ್ ಬರ್ತಾವೆ ಇವತ್ತು ಹೆಂಗೆ ಹಚ್ಬೇಕು ಅಂತ ಹೇಳ್ಕೊಡ್ತೀನಿ ನೋಡ್ತಿರ ನೀವು ಅಟ್ಟೆ ವಿಡಿಯೋ ಮುಗಿತಾ ನೋಡ್ತಿರು ತಂಬಾ ಮೇಡಮ್ ಯಾಮಿನಿ ತಂಬಾ ಪ್ಲೇಟ್ ಇಲ್ಲ ಪ್ಲೇಟ್ ಇಲ್ಲ ಹಾ ಅಲ್ಲಿ ಒಳಗೆ ಅದ ನೋಡು ಅವರು ಕಟ್ಟ ಬಂದಿ ನಿನ್ರಿ ಯಾರಿಗೆ ನಿನ್ರಿ ಸತ್ರ ಚಕ್ರ ಅಲ್ಲಿ ಸರೋಜ ಬಂದಿದೆ ಬಂದಿದಿರಿ ಸಕ್ರಿ ಕೋಡ ಅಂದ್ರಿ ನಾ ಸಕ್ರಿ ಹಾಕಿ ಕೊಟ್ಟು ಬಿಟ್ಟಿರಿ ಇಲ್ಲಿ ಅಲ್ಲಿ ಒಳಗೆ ಅದ ಮ್ಯಾಲ ಸೆಲ್ಫ್ ನ ತಂಬೋ ಶಾಣೆ ಹೋಗ್ ಹೋಗ್ ಹಾಕಿ ಬಾ ಹೋಗು ಮತ್ತೆ ಪಟ್ಟಿ ಹೋಗು ಹತ್ತು ದಿನ ಬ್ಲಾಕ್ ಮೇಲ್ ಮಾಡಿ ಕೆಲಸ ಮಾಡಿಸ್ಕೊಳಕತಿ ಪಟ್ಟನ್ ಬಾ ಜಲ್ದಿ ಹಸ್ತ ಹೋಗು ನೋಡ್ರಿ ಹಿಂಗೆಲ್ಲ ಕಟ್ ಮಾಡ್ಬೇಕ್ರಿ ಮೊದಲು ತಲೆಗೆ ಚೌಕಿತ ಮುಂಚೆ ಹಿಂಗೆಲ್ಲ ಚಂದ ತೀಬೇಕ್ರಿ ಸಿಪ್ಪಿ ಕ್ಯಾಮ್ರಾ ಮ್ಯಾನ್ ಫಾಲೋ ಮೀ ನೀವು ಮನೆಯಾಗ ಗಿಡ ಹಚ್ಚಿರ್ತಾವಲ್ಲ ರೀ ಲವ್ ಸರ ಗಿಡ ಹಚ್ಚಿದ್ದು ಇವೆಲ್ಲ ಸಿಪ್ಪಿ ತೆಗಿಬೇಕು ಹಿಂಗೆ ಸಿಪ್ಪಿ ತೆಗೆದು ಹೀಗೆಲ್ಲ ತೆಗೆದು ಹಿಂಗೆಲ್ಲ ತೆಗೆದು ಹಚ್ಬೇಕ್ರಿ ಮಸ್ತ್ ಹತ್ತು ಈಗ ಹಾಂ ಎರಡೇ ಆಯ್ತು ನೋಡ್ರಿ ಈಗ நோட்ரிமினிமந்திர மேல குந்திர குந்தரக் குந்திரிங்க கொந்திரிங்க

కామేనే హଁ సంగాతలా ఏను ఇయ హత్య ఎలా చేస్తిలా హత్యలా హు హ్ నోడీ ఫ్రెండ్స్ సంగాతలా మమ్మ హ్ కక అండి ఇంతనే ఇది కలస మడగతి హ్ మత్త నంగ బాగా హుషీగా గతిదిరీ ఏను

அடிக்ரல் அடிகி ஆமாம் மாமன் கடைன அடிகாஸ் நோட்ரோ மாத சோப் எலோவெர சோப் ரீங்ல உம் நோட் சோப்ங்க சோப்பா நீங்க ಹ್ಮ್ ಇನ್ನು ಸ್ವಲ್ಪ ಬೇಕಾ ಹಿಂಗ್ರಿ ಹಿಂಗ್ರಿ ಸೊಪ್ಪ ತಚೋಬೇಕು ಹಿಂಗ ಎಲ್ಲಾ ಹಚ್ಚ್ಕೊಂಡ್ರೆ ಮಸ್ತ್ ಅಸೋಬಕ್ರೆ ಮಜ್ಕೊಂಡ್ರೆ ಹಚ್ಕೊಂಡು ಮಂಡಗಣ ವಿಸ್ನೀರ ಜಕ ಮಾಡ್ಬೇಕ್ರಿ ಮಾಡಿ ಹಾ ಮಾಡಿ ತಲಿ ತಕ್ಕೋಬೇಕು ಆಮೇಲೆ ನೋಡ್ರಿ ಕೂಲ್ ಹಗರಕ್ಕ ಕೂಲ್ ಹಗರಕ್ಕ ಯಾಮಿನ ನೀನು ಕೂಲ್ ದೇವ ಏನೋ ನೋಡಿ ದೇವ ಯಾಕ ಮಾಮ್ಮ ಹಾ ಯಾಕ ಲವಲ್ ಸರಣ್ ವದ್ಯಾಡತಾನೆ ನೀ ವಿದ್ಯಾರ್ಥಿ ಅಲ್ಲ ಹಂಗ ಹ್ಮ್ மாமா <kawratla> <hugs>

யோனாந்திரனேசர்த்தான

மா எங்க ನೋಡ್ರಿ ಬೇಕಾರ ನೆಕ್ಸ್ಟ್ ಎಪಿಸೋಡ್ನಾಗ ಅಂದ್ರೆ ನೆಕ್ಸ್ಟ್ ಬರು ಲಾಕ್ದಾಗ ಮಾಮನ್ ಕಡೆ ನಾನು ಅಡಿಗೆ ಮಾಡಕ್ಕೆ ಹಚ್ತೀನಿ ಮತ್ತೆ ಅರಬಿ ಆಗಿ ಹಾಕಿಸ್ತೀನಿ ನಿಮ್ಮೂನ್ ಅರಬಿ ಇದ್ರೆ ತಂದು ಕೊಡ್ರಿ ನಮ್ಮ ಮಾವ ಹೋಗಿತನ್ರಿ ಇಲ್ರಿ ಇಲ್ರಿ ಅಂದ್ರೆ ಅವ್ರಿಗೆ ಹೇಳಿದ್ರಿ ಹಿಂಗೆಲ್ಲ ಸ್ವಚ್ಛ ಮಸಾಲೆ ಆ ಒಂದ್ ಎರಡು ಮೂರು ದಿನ ಆಡತ್ತೀವ್ರಿ ನಿಮ್ ಕೂದಲೆಲ್ಲ ಸ್ವಚ್ಛ ಚಂದ ಬರುತ್ತೀ ಬನ್ನಿ ಕ್ಲೋಸ್ಅಪ್ ಕ್ಲೋಸ್ಅಪ್ ಹಾಗೆ ಕೊಮಾರ ಯಾವ ಕೂದ ಏನೇನ್ ಎಲ್ಲ ಆಗ್ಬೇಕು ನೋಡ್ರಿ ಯಪ್ಪ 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 ಸೇರ್ ತರ್ಸ ನೋಡಕ್ರಿ ಹೀಗೆ ಹಾ ಏನಿಲ್ಲ ಊಟ ಮಾಡಿದಿಲ್ಲ ಮಾಮ ಆಗಲ್ಲ ನಾನ್ ಲೆಗ್ ಪೀಸ್ ತಿಂದಿದೆ ಇನ್ನೆರಡು ಲೆಗ್ ಪೀಸ್ ಎತ್ತಿಟ್ಟಿದ್ದೆ ಎಲ್ಲೋದು ಲೆಗ್ ಪೀಸ್ ಎಲ್ಲೋದು ಏನು ಲೆಗ್ ಪೀಸ್ ಎಲ್ಲಿ ಅಲ್ಲಿ ಹೌದಾ ದೂರ ಕುಂದ್ರ ಮತ್ ನಾ ಕೈ ಬಿಡ್ತೇನೆ ಮತ್ತೆ ಹಸಲ ಮಾಡ್ತಾ ಇಲ್ಲ ಇಲ್ಲ ಅಚ್ಚ ಹಸಲ ಬೇಡ ಅಚ್ಚ ಅಚ್ಚ ಹಾ ಜನೆ ಮಗ ಕಸ್ಕೊಳಕ ಒಂದು ಕೋಡು ಸೋಪು ಎಲ್ಲ ಕುಲಾನ ಮಾಡಿದಿನ ಹ್ಮ್ ಏನು ಮಾಡ್ತೀಯೋ ಮರೆಯಾ ನೋಡ್ರಿ ವಿಡಿಯೋ ಮಾಡೋ ನೆಪದಾಗ ಕೆಲಸ ಮಾಡ್ತಕೋಬೇಕು ರೀ ಕಲ್ಕೊರಿ ನಾನು ನೋಡಿ ಕಲ್ಕೊರಿ ನೀವು ಅವ್ಕ್ ಸುಮ್ಮ ವಿಡಿಯೋ ಅಂತ ಇಡ್ತೀನಿ ಅಮ್ಮ ಗುಡಿವಾನ್ ಸೇರಿನ್ ರೀ ಕೆಲಸ ಮಾಡ್ತulaಕತ್ತೀನ್ ರೀ ನಾನು ಸತ್ತಿ ಬೆಳಗಕ್ಕೆ ನೋಡಿ ಅತ್ತಿ ಅದೆರ ಅಂತಾರಾ ಲಂಗ್ ಅಂತ ಖಾಗಿ ಬೆಳಗಕ್ಕೆ ತಂದೆಕಾರ್ ಕನಸುಕೊಂಡಾಗ 나 ಯಾವಾಗ ಬೆಳಗ ಮಮ್ಮ ರೆಡಿ ಆಯ್ತು ನೋಡಿ ಅಮ್ಮಿ